ಸಾಧ್ಯ ಟ್ರೆಜರಿ ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ ಐ ಟಿ ಇದೆ ನೋಡ್ಕತ ಗೊತ್ತಾಯ್ತಾ ಈಗ ಮೂರು ತನಿಖೆಗಳು ನಡೀತಾ ಇದೆ ಒಂದು ಸಿಬಿಐ ಬ್ಯಾಂಕ್ ಇಡೀ ಎಸ್ಐ ಟಿ ಮಾಡಿದ್ದೀವಿ ಎಸ್ ಐ ಟಿ ಅವರು ತನಿಖೆ ನಡೀತಾ ಇದ್ದಾರೆ ತನಿಖೆ ರಿಪೋರ್ಟ್ ಬರ್ಲಿಕ್ಕೆ ತನಿಖೆ ರಿಪೋರ್ಟ್ ಅಲ್ಲೇ ಆರಾಮದ ರಿಪೋರ್ಟ್ ರಿಪೋರ್ಟೇ ಕೊಟ್ಟಿಲ್ಲ ರಿಪೋರ್ಟ್ ಬಂದಿದೆ ಯಾರಿಗೆ ಬಂತು ಎಲ್ಲಪ್ಪ ಅದು ಸೈ ನನಗೆ ಬಂದಿಲ್ಲ ನನಗೆ ಬಂದಿಲ್ಲ ನನಗೆ ಸರ್ ಸಾರಿ ಏಳು ಕಾರ್ಯ ಏಳು ಕಾರ್ಯ ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿಡಿಜಾ ಓಡಾಡ್ತಾರೆ ಯಾರು ಜಿಡಿಜೆ ಬಿಟಿ ದೇವ ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ರಿ ನೈತಿಕ ಹೊಣೆನೇ ಒತ್ತು ನೀವು ಯಾರಿದ್ರೂ ಬ್ಯಾಂಕ್ನಲ್ಲಿ ಆಗೋದಲ್ಲ ಅದಕ್ಕೆ ಬಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕನು ಬ್ಯಾಂಕ್ನಲ್ಲಿ ಆದದಕ್ಕೆ ಇಲ್ಲ ನಿರ್ಮಲಾ ಸೀತಾರಾಮನ್ ಸಿ ಕೊಡಬೇಕಲ್ಲ ಪ್ರೈಮ್ ಮಿನಿಸ್ಟರ್ ಕೊಡಬೇಕಲ್ಲ ರಾಜೀನಾಮೆನ ಯಾವ್ಯಾವ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡಬೇಕಲ್ಲ ಕೊಡ್ತಾರ ತನಿಖೆ ನಡೀತಾ ಇದೆ ಇನ್ನೂ ವರದಿ ಬಂದಿಲ್ಲ ಪ್ರಿಲಿಮನರಿ ವರದಿನೂ ಬಂದಿಲ್ಲ ಫೈನಲ್ ವರದಿನೂ ಬಂದಿಲ್ಲ ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಪ್ರತಿ ಸಾರಿನೂ ಕೂಡ ನನ್ನ ಹತ್ರ ಬರಲ್ಲ ಅವರು ಎಷ್ಟು ಇದೆ ಅಷ್ಟು ರಿಲೀಸ್ ಮಾಡ್ಬಿಡ್ತಾರೆ ಅವ್ರಿಗೆ ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ ಅದು ನನ್ನ ಗಮನಕ್ಕೂ ಬರಲ್ಲ ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ ಗೊತ್ತಾಯ್ತಾ ಅದು ಎನ್ ತನಿಖೆ ಇನ್ನು ಮುಗ್ದೇ ಇಲ್ವಲ್ಲಪ್ಪ ತನಿಖೆ ಮುಗಿದಿನೇ ಸುಮ್ನೆ ಹೇಳಿದ್ರೆ ಬಿಜೆಪಿ ಜೆ ಹೇಳ್ತಾರೆ ಅಂತ ನೀವ್ ಕೇಳ್ತೀರಾ ಏ ಇನ್ಯಾರು ಹೇಳದ್ರು ನಿಮ್ಗೆ ಎಲ್ಲಿ ವರದಿ ಬಂದಿದೆ ಎಲ್ಲಪ್ಪ ವರದಿ ಬಂದಿದೆ ಏ ಎಲ್ಲಿ ಬಂದಿದೆ ಇನ್ನು ಚಾರ್ ಸೀಟಿ ಹಾಕಿಲ್ಲ ವರದಿ ಬಂದಿದೆ ವರದಿ ಬಂದಿದೆ ಚಾರ್ ಸೀಟಿ ಹಾಕಿಲ್ಲ ಇನ್ನುವೇ ಎಂಕ್ವರಿ ನಡಿ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ವರದಿ ಬಂದಿದೆ ಅಂದ್ರೆ ಇದೆ ಕೊಡೋದು ದಾಖಲಾತಿ ಕೊಡಪ್ಪ ದಾಖಲಾತಿ ಕೊಡ ಕೊಡೋದು ದಾಖಲಾತಿ ಟ್ರೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ ಇದನ್ನ ಆದೇಶನ ಯಾರು ಆದೇಶ ಮಾಡಿರೋರು ಎಸ್ಐ ಟಿ ಅವರು ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರ ಇನ್ನು ರಿಪೋರ್ಟ್ ಬಂದಿಲ್ಲ ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡಲಿ ತನಿಖೆ ಮಾಡಿ ರಿಪೋರ್ಟ್ ಕೊಡ್ಲಿ ಆಮೇಲೆ ಕ್ರಮ ತಗೊಳ್ಳೋದು ಯಾರು ಜವಾಬ್ದಾರು ಅಂತ ಆಮೇಲೆ ತನಿಖೆ ನಿಗದಿ ಮಾಡೋದು ಇನ್ನು ರಿಪೋರ್ಟೇ ಕೊಟ್ಟಿಲ್ಲ ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ